ಏನ್ರಿ, ನಿಮ್ಮ ಹತ್ರ ಬರೋಕ್ಕೆ ಭಯ ಹೆದರಿಕೆ ಎಲ್ಲ ಹೇಳ್ತಿದ್ದಂಗೆ ಕೇಳ್ತಿತ್ತು.
ಅದಾ ಏನಿಲ್ಲ, ನಿಂಗೂ ಕೇಳಿಸ್ಬಿಡ್ತಾ ಅದು. ಅಲ್ಲಿ ಗೂಗಲಲ್ಲಿ ನನ್ನ ವಿವರಣೆಯನ್ನು ನೋಡಿ ಜ್ಯೋತಿಷ್ಯ ಕೇಳಲು ಬರಬೇಕು. ಹದಿನೈದು ಇಪ್ಪತ್ತು ದಿನದಿಂದ ಯೋಚನೆ ಮಾಡ್ತಾ ಇದ್ದೇವೆ. ಆದರೆ ಜ್ಯೋತಿಷಿಗಳೆಲ್ಲರೂ ಹೇಳೋದೇನೋ ಬಂದ ಕೂಡಲೇ ನೀವು ಅದು ಮಾಡಿ ಇದು ಮಾಡಿ ನಿಮ್ಗೆ ಹಾಗಾಗ್ಬಿಡ್ತದೆ ಹೀಗಾಗ್ಬಿಡ್ತದೆ ತೊಂದರೆ ಆಗ್ತದೆ. ಮೊದಲೇ ತೊಂದರೆಯಿಂದ ಬರ್ತಿದ್ದೀವಿ, ಆಗ ತೊಂದರೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇರೋ ಅಂತ ನಿಮ್ಮ ಹತ್ರ ಭಯ ಬರೋದಕ್ಕೆ ಭಯ ಆಗ್ತಿತ್ತು ಅಂತ ಹೇಳುತ್ತೆ. ನಾನು ಅದಕ್ಕೆ ಹೇಳಿದೆ, ನಾವು ಹಾಗೆ ಎಲ್ಲ ಯಾವುದೋ ಜ್ಯೋತಿಷಿಗಳು ಹೇಳುವ ಥರ ಹೇಳೋದಿಲ್ಲ. ಓದಿ ಕಲಿತು ಬಂದವರು ಜ್ಯೋತಿಷ್ಯದಲ್ಲಿ ಗುರುಮುಖೇನವಾಗಿ ಹೇಳಿದಂಥದ್ದು. ಜ್ಯೋತಿಷ್ಯ ಮೊದಲೇ ಪಾಠ, ಬಂದವನನ್ನ ಹೆದರಿಸಬಾರ್ದು. ಮೊದಲನೇದಾಗಿ ಏನ್ ಮಾಡಬೇಕು, ಅವನಿಗೆ ಸಾಂತ್ವನ ಹೇಳ್ಬೇಕು. ಯಾರು ದುಃಖದಿಂದ ಅಥವಾ ಬೇಜಾರದಿಂದ ಅಥವಾ ಯಾವುದೋ ಒಂದು ತೊಂದರೆಯಿಂದನೇ ನಮ್ಮ ಹತ್ರ ಬಂದಿರ್ತಾರೆ, ಅದಕ್ಕೆ ಸಾಂತ್ವನವನ್ನೇ ಹೇಳುವಂಥದ್ದೇ ನಮ್ಮ ಕೆಲಸ. ಏನೋ ದೊಡ್ಡದಾದಂಥ ಗಂಡಾಂತರವೋ ತೊಂದರೆಯೋ ಇದೆ ಅಂತ ಆದ್ರೆ ಅದಕ್ಕೆ ಪರಿಹಾರ ಹೇಳ್ತೀವಿ ಹೊರತು ಅದು ಇದೆ ಅನ್ನೋದನ್ನು ನಾವು ಹೇಳುವವರಲ್ಲ. ಯಾಕೆ ಅಂತಂದ್ರೆ ನಾವು ಬರೀ ಏನು ನಮ್ಮ ಜೀವನೋಪಾಯಕ್ಕ ದುಡ್ಡಿನ ಆಸೆಗಾಗೋ ಇದನ್ನು ಮಾಡುವವರಲ್ಲ. ನಾವು ಜ್ಯೋತಿಷ್ಯದಲ್ಲಿ ಏನು ಹೇಳಲ್ಪಟ್ಟಿದೆಯೋ ಅದನ್ನು ಮಾತ್ರ ನಿಮ್ಗೆ ಹೇಳ್ತೀವಿ ಹೊರತು ಅದ್ರಲ್ಲಿ ಹೊರಗಿಂದ ಯಾವುದು ಹೇಳೋದಿಲ್ಲ. ನೀವು ಆ ಥರ ಭಯ ಪಡೋದು ಬೇಡ ಅಂತ ಹೇಳಿ ಹೇಳ್ತಾ ಇದ್ದಿದ್ದೆ ಅಷ್ಟೇ, ಇನ್ನೇನಿಲ್ಲ.